ಈಗ ಹೀಗೆ ಹೀಗೆ ಬಿಟ್ಟೆ ಸಾಲಿ.
ಹೀಗೆ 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 ಯಾವಾಗ ಹೀಗೆ?
ನಾನು ಇವತ್ತು ಅಜ್ಜಿ ಬರ್ತಾ ಅಂದ್ ಓಡ್ಕೋತ ಮನಿ ಬರ್ತಾ ಅಂತ ನಾ ಕಾಯಕತ್ರಿ. ಇವತ್ತು ಮುದ್ದ ಮಲ್ಲಿ ರೋಣ್ಯ ನಾಯಿಗಳು ಕೂಡ ಆಡತ್ತಾವತ್ರಿ.
ಬಡ ಬಡ ಚಪ್ಪಲ್ ಬಿಡ್ಬೇಡ.
ಸೊ ಮಮ್ಮಿ ಬಂದಾರ ನೋಡ್ರಿ ಸದ್ಯಕ್ಕೆ, ಆಗಲೇ ಬಂದಾರ, ನಾನು ಬಿಜಿ ಇದ್ದೆ. ಹಾಯ್ ಮಾಡವ.
ಎಲ್ಲರಿಗೆ ಹಾಯ್ ನೋಡ್ರಿ. ಭಾಳ ಸುಸ್ತಾಗೈತಿ ನೋಡ್ರಿ ಇವತ್ತ. ಇದ್ರಾಗ ಏನು ಜರ್ನ್ಯಾಗ ಇದು ಭಾಳ ಅಂದ್ರೆ ಭಾಳ ಸುಸ್ತು. ಆ ಕಡೆಲಿಂದ ಈ ಕಡೆ ಇರೋದು, ಈ ಕಡೆಲಿಂದ ಆ ಕಡೆ ಇರೋದು. ಜಸ್ಟ್ ಈಗ ಬಂದೀನಿ ರೀ. ಎಲ್ಲರಿಗೆ ನನ್ನ ಕಡೆಲಿಂದ ಹಾಯ್.
ಸೊ ಫ್ರೆಂಡ್ಸ, ಇವಾಗ ಗಡಿಬಿಡಿ ಐತ್ರಿ. ಸೊ ಮಮ್ಮಿನೂ ಬಂದಾರ, ಒಂದು 10 ನಿಮಿಷ ಕೂತ್ರು ನೋಡ್ರಿ. ಉಂಡಿಲ್ಲ ಏನಿಲ್ಲ, ಚಾ ಮಾಡಂದ್ರು, ಚಾ ಮಾಡೀನಿ. ಸೊ ಇವಾಗ ಏನೈತಿ, ಮನೆ ಕಡೆ ಹೊರಟಿದ್ದೀವಿ. ಸೊ ಬರ್ರಿ, ಹೊಸ ಮನೆ ಕಡೆ ಹೋಗಿ ಬರೋಣ ಅಂತ. ಇನ್ನೂ ಒಂದು ಕೆಲಸ ಐತ್ರಿ, ಅದನ್ನ ಮಾಡಿಕೊಂಡು ಹೋಗಿ ಬರೋಣ ಅಂತ. ಸೊ ಮಮ್ಮಿನ ಕರ್ಕೊಂಡು ಹೊಂಟೀನಿ ರೀ. ಅವ್ರಿಗೆ ಕ್ಯೂರಿಯಾಸಿಟಿ ಇರ್ತಲ್ಲ, ನೋಡೋದು ಇದು ಇರ್ತಂತೇಳಿ. ಹಾಗಾಗಿ ನಡಿ. ಹಾಂ ನಡಿ, ಮತ್ತೆ ಪಟ್ಟನೆ ಅದಕ್ಕೆ ನಿಂತೀನಿ ನಿನ್ನ ಸಂಬಂಧ. ಹಾಗೆ ಇರಲಿ, ಸ್ಕೂಲ್ ಡ್ರೆಸ್ ಹಂಗೆ ಇರಲಿ, ನಾಳೆ ಶನಿವಾರ ಐತಿ, ನಡೀತದ. ಹ್ಞೂ ನಡಿ. ಫ್ರೆಂಡ್ಸ, ಇವಾಗ ನೋಡ್ರಿ ನಾವು ಕಿರಾಣಿ ಅಂಗಡಿ ಬಂದೀವಿ. ಮತ್ತು ಅವ್ವರದೆಲ್ಲ ಹೊಸ ಮನೆ ಕಡೆ ಹೋದರು. ಅವ್ವ ಮತ್ತು ಹುಡುಗ್ರನ್ನ ಹೊಸ ಮನೆ ಕಡೆ ಕಳ್ಸಿದ್ದೀನಿ ರೀ ಚಾವಿ ಕೊಟ್ಟು. ಸೊ ನಾವು ಈ ಕಡೆ ಕಿರಾಣಿ ಅಂಗಡಿ ತೊಗೊಳಕ್ಕೆ ಯಾಕೆ ಬಂದೀವಪ್ಪ ಅಂದ್ರೆ, ಸೊ ಇವಾಗ ಬುತ್ತಿ ರೊಟ್ಟಿ ಕೊಡ್ಬೇಕು ನೋಡ್ರಿ. RCC ಹುಳನ ಕೊಡ್ತಾರಂತ, ಬಟ್ ಅವಾಗ ಅನುಕೂಲ ಆಗಿರಲಿಲ್ಲ. ಹಾಗಾಗಿ ಈಗ ಅವನು ಕೂಡ ಬಂದಾಳ ನೋಡ್ರಿ. ಹಾಗಾಗಿ ಈ ಕಡೆ ಎಲ್ಲ ದಪ್ಪಾಟಿ ಅದೆಲ್ಲನೂ ಕೂಡ ಮಾಡ್ತಾರೆ ನೋಡ್ರಿ. ಅದು ನಮಗೆ ಬಗೆಹರಂಗಿಲ್ಲ, ಹೆಚ್ಚು ಪ್ರಾಪರಾಗಿ ಬರೋಂಗಿಲ್ಲ. ಒಂದು 4 ಮನೆ ಹಂಚ್ಬೇಕಂತೇಳಿ. ಸೊ ಹಾಗಾಗಿ ಮತ್ತು ಅವ ಏನಂದ್ಲು, ಇಲ್ಲೇ ಯಾರ ಮಾಡ್ತಾರೆ ನಾ ಮಾಡಿಸ್ಬಿಡವ, ನಿನಗೂ ಆಗಲ್ಲ ಈ ಮನೆ ಮಾಡೋಕೆ. ಹಾಗಾಗಿ ಮತ್ತು ಅದು ಎಷ್ಟು ಕೂಲಿ ಅದು ಏನು ತೊಗೋತಾರೆ ಕೊಟ್ಟು ಮಾಡಿಸು, ಅದ್ರದ್ದು ಏನು ಅಮೌಂಟ್ ಇರುತ್ತೆ, ತವ್ರ ಮನೆಯವ್ರದ್ದು ಚಾರ್ಜ ಇರುತ್ತದು ಬುತ್ತಿ ರೊಟ್ಟಿ ತರುವಂಥದ್ದು, ಅದ್ರದ್ದು ಅಮೌಂಟ್ ಕೊಡ್ತೀನಿ ಅಂದರು. ಸೊ ಹಾಗಾಗಿ ಅದಕ್ಕೆ ಏನೇನು ಬೇಕಲ್ಲ ಅದೆಲ್ಲ ಈಗ ದಿನಸಿ ಸಾಮಾನು ಕೊಡ್ಸಕ್ಕೆ ಬಂದೀನಿ. ಅಲ್ಲಿ ಅವರಿಗೆ ಮಾಲ್ ಕೊಡಿಸಿ ಈಗ ನಾನು ಮನೆ ಕಡೆ ಬಂದು ನೋಡ್ರಿ ಫ್ರೆಂಡ್ಸ. ಅವರ ಮ್ಯಾಗ ಅದಾರ ಮನ್ಯಾಗ, ಅವ್ರಿಗೆ ಈ ಕಡೆ ಹೋಗಂತೇಳಿ ನಾನು ಆ ಕಡೆ ಹೋಗಿದ್ದೆ. ಸೊ ಹಾಗಾಗಿ ಈ ಕಡೆ ಕಣ್ಣಾಗ ಏನೋ ಸ್ವಲ್ಪ ಧೂಳು ಅದ ಬಿತ್ರಿ, ಒತ್ತಾಕತ್ತದ್ರಿ ಈ ಕಡೆ ಕಣ್ಣ. ಮಮ್ಮಿದ ಆವಾಜ್ ಬರತ್ತದ್ರಿ. ಇತ್ತತೆ ಹಾಂ ರೀ, ಫಸ್ಟ್ ಫ್ಲೋರ್ದಾಗ ಅದಾರ್ರಿ ಅವರು. ಮತ್ತು ಫಸ್ಟ್ ಫ್ಲೋರಿಗೆ ಹೋಗ್ತೀನಿ ರೀ ಸದ್ಯಕ್ಕೆ. ನಾ ಸೆಕೆಂಡ್ ಫ್ಲೋರಾಗ ಅದಾರ ನಮ್ಮ. ಏ ಖಾಲಿ ಇಲ್ಲ, ಮ್ಯಾಗ ಹೋಗಿ ಬಂದ್ರಿ, ಸ್ವಚ್ಛ ಮಾಡಿದ್ರಿ. ನೀನ್ ಅದು ಫ್ಯಾನ್ ಹಚ್ಚಿದೆಲ್ಲ ಇದಾಗಿತ್ತು.
ಹೊಸ ಮನೆ ಆತು. ಆದ್ರ ಇವ್ರೆಲ್ಲರೂ ಶಾಣ್ಯರಾಗಿದ್ರ ನಿಮ್ ನಿಮ್ ಮನಿ ನಿಮಗೆ ಅನ್ನಂಗ ಆಗ್ಬಿಟ್ಟಿದ್ವು ಅಂದ್ರ ಎಲ್ಲಾ ತರನು ದೊಡ್ಡ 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 ಏನ್ ಹೇಳ್ಕೊಳಕ್ ಇರ್ಲಾರ್ದಂಗ ಮನಿ ಎತ್ತಿದ್ದು ಕರೆ.
ಬಜೆಟ್ ಬೇಕಲ್ಲ.
ಭಾರಿ ಅದ್ರಿ ನೀವು ಹಬ್ಬಗಳು ಮಂದಿ.
ಯಾಕ?
ನೀವು ತೊಡೆ ಕುಡಾದಿತ್ರಿ.
ಬರೇ.
ನೀವು ಬೀಗೂರ್ ಜರ ಕೊಟ್ರ ನಾವು ಮಾಡ್ತಿದ್ದೆವು. ನೀವು ಬೀಗೂರ್ ಕೊಟ್ಟಿಲ್ಲಲ್ಲ, ಮತ್ತೆ ಏನ್ ಮಾಡೋದು?
ನೀ ಮಾಡ, ನೀ ತಗೋ, ಮಮ್ಮಿಗೆ ನಮಗೆಲ್ಲರಿಗೂ ತಗೋ.
ಹೆಂಗು?
ಅಲ್ಲ, ಬೀಗರು ಕೊಡೋರು ಇದ್ದೇವ್ ಕರೆ, ಹಬ್ಬಗಳು ತಗೊಳ್ಳಾರ್ದವ್ರು ಅದಾರಲ್ಲ ಅವ್ರು, ಭಕ್ತಿ ಭಾಳ ಐತೆ ಅವ್ರ ತಾಲೆ.
ಇನ್ನಾಕ.
ನಾವು ಸ್ವಾಭಿಮಾನಿಗಳಿದ್ದೆವು, ಯಾರ್ದು ಬ್ಯಾಡ ನಮಗ, ಹೌದಲ್ರಿ?
ನೀವು ಥೋಡೆ ಕೈ ಕುಡ್ತಿದ್ದಿಲ್ಲ, ನಾ ಕುಡ್ತಾ ತಗೋ. ಎಲ್ಲರಿಗೆ ಕಡೆನು ಪೂರಾ ಒಬ್ಬರು ಬೇರೆ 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 ಕಟ್ತಿದ್ರು. 8 ಮಂದಿ.
ನಮ್ದು ಜಯ ಮಮ್ಮಿಯರ್ದು POP ತೋರಿಸಿ ನೋಡ್ರಿ.
ಎರಡು ಮಂದಿ ಬಂದೈತಿ.
ಸೊ ವಿಡಿಯೋ ಹಾಕೋದ್ರಾಗೆ ಈ ವಿಡಿಯೋ ಮಾಡಿರ್ತೀನಿ, ಹಂಗಾಗಿ ನಿಮ್ಮ ಕಮೆಂಟ್ ನಾನು ನೋಡೋಕ್ಕಾಗಲ್ಲ.
ಆದ್ರ ಒಳಗ ತಳಗಿನ ಅಷ್ಟು ಕಿರಿಕಿರಿ ಭಾಳ ಐತಿ.
ಬಾಕಿ.
ಇದು 2 BHKನೇ ಐತೆ ನೋಡ್ರಿ ಫ್ರೆಂಡ್ಸ, ಜಯ ಮಮ್ಮಿಯರ್ದು.
ಅವ ಏನ್ ಕೆಲಸ ಮಾಡಕತ್ತೇನೇನ?
ಅದು ಒಂದು ಬೆಡ್ರೂಮ ಮತ್ತು ಇದು ಒಂದು ಬೆಡ್ರೂಮ ನೋಡ್ರಿ. ಇಲ್ಲಿ ಕಿಚನ್ ಅದು ಕೂಡ ತೋರಿಸಿ ನಿಮ್ಗೆ.
ಮಾಡ್ಬೇಕು ಮಾಡ್ಬೇಕು.
ಈ ಕಡೆ ಟಾಯ್ಲೆಟ್, ಈ ಕಡೆ ಬಾತ್ರೂಮ್ ಐತ್ರಿ
ನೀವು ಒಳ್ಳೆ ಬಣ್ಣ ಹಚ್ಚಿರಿ.
ಎಲ್ಲ ಎಲ್ಲ ಅವನೇ, ನಾವು ಏನೂ ಮಾಡೋದಿಲ್ಲ.
ಅದು ಬಿ.
ಹ್ಮ್ ಹ್ಮ್ ಹ್ಮ್.
ಬಣ್ಣ ಪಡಿಸಿ ವೈರ್ ಫಿಟ್ಟಿಂಗ್
ಎಲ್ಲ ಅವಂದೇ ಐತಿ.
ಹಾಂ,
ಫಕ್ತ ನಾವು ಇದು ಇಟ್ಟು ಮಾಡಿದ್ವು.
ಹ್ಮ್ ಹ್ಮ್.
ಧ್ಯಾನಿ ಇಲ್ಲ, ಮಣಿ ಇಲ್ಲ, ಅದು ಒಂದಾಯ್ತು.
ಇಲ್ಲ, ನಮ್ದು ಮಾಡ್ಕೊಟ್ಟಿರಲ್ಲ ಬಿಲ್ಡರ, ಲೈಟ್ ಕಲರ್ ಮಾಡಿದ್ರು, ಲೈಟ್ ಕಲರ್.
ಹ್ಮ್.
ಮತ್ತು ನಾವು ಕಡಪ ಹಾಕೊಂಡ್ವಿ, ಎಲ್ಲ ಕೊರೆದು ಹೊಲ್ಸಾತಲ್ಲ, ಹಾಗಾಗಿ ಮತ್ತು ಕಲರ್ದಾಗ ಮಾಡ್ಕೊಂಡ್ವಿ.
ಹ್ಮ್. ಚಂದ ಆತ. ಇವರ.
ಯಾವಾಗ ಬರ್ತೀವಿ ನೀವ ಅಂತ ನಂಗೆ ಅನ್ಸಿದ್ರಿ. ವಾ ನಂಗಾರೆ ಓಡಾಡೋದು ಓಡಾಡೋದು ಸಾಕು ಅನ್ನಂಗೆ ಆಗೈತ್ರಿ.
ಏನಂತಾರೆ ಸುಮ್ಮ.
ಏನೈತಿ ಓಪ್ನಿಂಗ್ ಹೆಂಗಾರ ಅಲ್ಲಿ ಓಪ್ನಿಂಗ್ ಆಯ್ತು, ಮರುದಿನ ಅದು ಏನಾರ ಅಲ್ಲಿ.
ಹಾ.
ಹಾಂ.
ಅದು ದೊಡ್ಡದೈತಿ. ಏನಂದ್ಲು? ಹ್ಞೂ ಅಂದ್ಲ.
ಯಾರು?
ರೊಟ್ಟಿಗೆ.
ಹ್ಞೂ, ಎಲ್ಲ ಕೊಡ್ಸಿ ಬಂದೆಲ್ಲ ಮಾಲ.
ಎಟ್ರದ್ದಾತು?
800 ರೂಪಾಯ್ದಾಯ್ತು.
ಮಾಲ 800 ರೂಪಾಯಿದ್ದು ಏನೇನು?
ಹ್ಞೂ, ಮತ್ತು ಎಣ್ಣೆ ಹೋಳ್ಗೆ, ಸಜ್ಜಿ ರೊಟ್ಟಿ, ಆಮೇಲೆ ಇದು ಕರ್ಚಿಕಾಯಿ,
ಹ್ಮ್. ಹ್ಮ್.
ಯಾರು ಎದಕ್ಕ?
ಶೇಂಗಾ ಹೋಳ್ಗೆ, ದಪಾಟಿ,
ಹ್ಮ್. ಹ್ಮ್.
ಎದಕ್ಕ?
ಇದು ರೀ ಬುತ್ತಿ ರೊಟ್ಟಿ ಇಲ್ಲ.
ಬುತ್ತಿ.
ಹಾಂ.
ಮತ್ತೆ ಮಾಡೋ ಮಜೂರಿ ಬೇರೆ ಅನ್ನಕ್ಕಿದು.
ಮಾಡ ಮಜೂರಿ ಗ್ಯಾಸಿಂದು ಬೇರೆ.
ಅದು ಎಷ್ಟು?
ಹೇಳ್ತೀನಂದ.
ಬುಟ್ಟಿ. ಅವ
ಹೆಚ್ಚ ಕಮ್ಮಿ ಕೊಡ್ರಿ ಅಂದಾರ ನೋಡಿ. ಎಣ್ಣೆ ಒಳಗರೆ 400 ರೂಪಾಯಿ ಐತಂತ್ರಿ ಮಾಡ ಕೂಲಿ. ಹೋಗಿ 100 ರೂಪಾಯಿ ಗ್ಯಾಸಿಂದು ಎಣ್ಣೆ ಒಳಗಿದು.
ಯಾರಿಗೂ ಹಚ್ಚಿದೆ?
ಇವರು ಭಾರತಿ ಮೌಶಿ.
ಹ್ಞೂ.
ಅದೇ ಈಗ ಹೋಗಿ ಮಾಲ್ ಕೊಡಿಸಿ ಬಂದೇನ್ರಿ ನೇನೆ.
ಅದೇ ನಮ್ಮ ಅಕ್ಕ ತಂದಿಳು ಮಾಡಿಕೊಂಡು.
ಹಾ.
ನಾವು ಮನೆ ಪುರ್ತಕ್ಕೆ ಮಾಡಿದ್ವಿ, ಯಾರಿಗೆ ಪಣ್ ಕರ್ದಿಲ್ಲ.
ಮೀ ಬಂಗ.
ಸತ್ಯಾರಿಗೂ ಇಲ್ಲ, ಯಾರಿಗೆ ಬಂದಿಲ್ಲ.
ಯಾರೇ ಕರ್ದಿಲ್ಲ.
ನಾವು ನಮ್ಮ ಅಕ್ಕನ ಸೊಸಿ ತಂದಿಳು.
ಹಾ.
ಆಯ್ತು, ನಮ್ಮ ರಾಣಿಟ್ ಬಂದು ನಾವು ಅಷ್ಟೇ.
ನಾನು ಜಾಸ್ತಿ ಮಾಡಾತಿಲ್ರಿ, ಮನೆ ಪೂರ್ತಿಗೆ ಮಾಡತ್ತಿದ್, ಹೆಚ್ಚು ಮಾಡಿಲ್ಲ.
ಅಷ್ಟೇ, ನಾ ಐದು ಮಂದಿ ಕರೆಯೋದು ಬುಟ್.
ಸುಮ್ನೆ ಎಮ್ಮಿ.
ನೀನು ನಮ್ಗ ಹಿಂಗ ಅಷ್ಟು ನೀವಂತ ಅವತ್ತ ಮಾಡ್ತಾರ ಅವತ್ತ ಮಾಡ್ತಾರ ಅಂತ ಅಂದಳು, ನಮ್ಗೇನು ಅನಿಸ್ಲಿಲ್ಲ. ಬುತ್ತಿ ರೊಟ್ಟಿ ನಮ್ ಕಡೆ ಯಾವಾಗಾದ್ರೂ ಕೊಡ್ತಿದ್ರು.
ಶುಕ್ರವಾರ
ಈಗ ಇಲ್ಲಿ ಏನಂದ್ರಿ, ಹೊಸ ಒಂದು ಇದು ಹಾಕ್ತದಲ್ಲ ಕಾಲಮ್,
ಪಾಯ.
ಹ್ಮ್.
ಅವಾಗ ಕೊಡ್ತಾರೆ, ಅವಾಗ ನಾವು ಕೊಡೋದಾಗಿಲ್ಲ.
ಹಾ, ಅವಾಗ ಕೊಡೋದಾಗಿಲ್ಲ ಅಂದ್ರ ಒಪ್ಲಿಂಗಿ ಬಾರೋ ತಮ್ಮ.
ಈ ಮಣ್ಣ ಮಾಡಿದ್ರು ತಂದಿಳು ಬುಟ್ಟಿ.
ಹ್ಮ್. ಏನು?
ಹಾ, ನೋಡಿಲ್ಲವ.
ಕಾಣಕತ್ತಿಲ್ಲ ನಿನ್ ಬೀಗ್ರು.
ನೋಡಿಲ್ಲ, ನಾ ಬರ್ಬೇಕಾದ್ರೆ ಮತ್ತೆ ನೀವು ಅವ್ನು ಕೂಡ ಹೋದನ.
ಹೌದಾ? ಹಾ, ಆರಾಮದಿರಿ?
ಹಾಂ, ನೀವು ನೋಡ್ರಿ ನೀವು.
ಅಪ್ಪ ಆರಾಮದಾನ? ನೀವೆಂದ್ ಬರೋದಿದ್ದೀರಿ?
ನಾವು ಏನೋ ಒಂದು ತಿಂಗಳ.
ಇನ್ನೊಂದ್ ತಿಂಗಳೈತಿ. ಹ್ಮ್, ಆರಾಮಿದ್ದೀವ್ರಿ.
ಹಳೇದ್ರದ್ದು ಎಷ್ಟು ವರ್ಚಸದ್ ನೋಡಿ ಹೆಂಗ್ ಮಾತಾಡ್ತಾರ ಅತ್ತಿ.
ಆಗಳೇನು ಕೈ ಮಾಡ್ತೀರಿ? ಕೈ ಮಾಡಿದಿರಿ ನಾ ಫೋನ್ ಮ್ಯಾಗ ಇದ್ದಿದ್ದೀರ?
ಹಾ, ಅಲ್ಲೇ ನೀನು ಬರೋಣ ಬಂದ್ರು, ಕೈ ಮಾಡಿದೆ ಆ ರೀ ಅಂದ್ರು.
ಹಾ
ಮತ್ತೆ ತಳ ಹೋದ್ರು ಕೂಡಿ.
ಫೋನ್ ಮ್ಯಾಗಿದ್ದು
ಆಯ್ತ್ರಿ ಓಮಕ್ಕ,
ನೋಡಲ್ಲ.
ಹೌದ್ ಮನಿ ನೋಡ್ ಬರಂಬ ಬಾಜುಕೆ ಅದ.
ಎಲ್ಲಿ ಇಲ್ಲೇ ಐತಿ.
ಜಯ ಮಮ್ಮಿ ಬಗುನ್ ಏತೋ ಏಕಸ್ ಮಿನಿಟ್. ಹಾ ಹಾ ಏತೋ ನಮ್ದು ಮೈದ್ನ ಅವ್ರದ್ದು ಮನಿ ನೋಡ್ ಬರಂಬರ್ರಿ ಈಗ.
ಉಮಾ ಮಮ್ಮಿ ಮತ್ತೆ ಏನ ಕನ್ನಡಿ ಕಾಣ್ಸಕತ್ತಾರಲ್ಲ ಅದ್ರಾಗ.
ಎಲ್ಲಿ
ಅವರು ಚಿಗವ ಹುಡುಗಿ ಬಂದಿದ್ರ.
ಇದು ಕವಿತಾ ಮಮ್ಮಿ, ಅದು ಡ್ರೆಸ್ಸಿಂಗ್ ಟೇಬಲ್ ಮೇಕಪ್ ಮಾಡ್ಕೊಳೋದು.
ಕಪಾಟಿನ ಮಗ್ಲ. ಹ್ಮ್ ಹ್ಮ್ ಹ್ಮ್
ಬರ್ರಿ ಈಗ ನಮ್ದು ಓಮ ಕಾಕರ್ ಮನಿ ನೋಡಿ ಬರಮ್ಮಂತ.
ಅಲ್ಲ,
ಹಾ ಇದು ಚಂದಾಗ್ಯದಲ್ಲ?
ಉಮಾ ಕಾಕಂದು ಉಮಾ ಕಾಕಂದ ಮಲ್ಲ ಕಾಕಂದು ನಿಂಬುದು ಒಂದೇ ಕಡೆ ಆಗೋದಿತ್ತು.
ಹಾ
ಇವ್ರು ಎಲ್ಲ ದೊಡ್ಡ ಹೋಗ್ಯಾವ ಇವು.
ಹಾ ಕವಿತಾ ಮಮ್ಮಿನ ಮ್ಯಾಗ ಅದ. ಇದು ನೋಡ್ರಿ ಎಷ್ಟು ಮಸ್ತ್ ಆಗೈತಿ.
ಹೊಸ ಸಸಿ ಬರಕದ ಲೈಟ್ ಇದೆಲ್ಲ
ಹಾ ಮತ್ತ
ಹೊಸ ಸಸಿ ಬರಕದ ಚಂದಾಗೈತಿ ಇದನ್ನು.
ಇದೊಂದು ಸಿಸ್ಟಮ್ ಬ್ಯಾರೆ ಆಗೈತಿ ನೋಡ್ರಿ ಟಿವಿದ.
ಇದೊಂದು ಸಿಸ್ಟಮ್ ಬೇರೆ ಆಗೈತಿ.
ಹಾ
ಅಲ್ಲ, ಇದೊಂದು ಫುಲ್ ಗಾಡಿನ ತಗೊಂಡಾರಲ್ಲ ಅವರು.
ತಗೊಂಡಾರ ಗಾಡಿನ ದೊಡ್ಡದಾಗೈತಿ ಇದು
ಇದಕ್ಕೆ ನಾಳೆ ಏನೈತಿ, ಏನ್ರ ಸೋಕ್ಯಾತ್ ಮಾಡ್ಕೊಂಡ್ರಂದ್ರ ಏನ್ರ ಇಡಾಕ್ ಮಾಡಾಕ್ ಎಲ್ಲದಕ್ಕೂ ಬರ್ತೈತಿ.
ಕಾಚಿಂದ.
ಒಳಗದ.
ಕಾಜದ.
ಹಾ, ಏನೇ ಹಚ್ಚದ ಅದು.
ಅದೇ ಅದೇ ಇದೊಂದು ಕಾಜ್ ಮಾಡ್ಕೊಂಡ್ಬಿಟ್ಟಂದ್ರ
ಮೂರ್ ಬರ್ತಾವೇನ್ರಿ? ಎರಡೇನ್ ಮೂರ್ರಿ?
ಮೂರು ಮೂರು ಲ್ಯಾಂಪ್ ತಂದಿತ್ತು.
ಇನ್ನೊಂದು ಪಾಂಡ್ರ.
ಅವ ಹಚ್ಚಾನ ಏನೋ
ಲೈಟಿಂಗ್ ಹಚ್ಚಾರ ನೋಡ್ರಿ ಎಲ್ಲ. ಟಿವಿದ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮೈದ್ನ ಅವ್ರದ್ದು ಎರಡನೇ ಹತ್ತಿ ರೀ, ಮೂರನೇ ಹತ್ತಿ ರೀ, ಸಾರಿ ಮೂರನೇ ಹತ್ತಿ ಇರ್ದು ನೋಡ್ರಿ.
ನಿಮ್ದು ಇವು ಉಮಾ ಮಮ್ಮಿ ಒಂದೇ ಸ್ವಲ್ಪ
ಡ್ರಾ ಸಿಸ್ಟಮ್ ದೊಡ್ಡ ಆಗ್ಯಾವ ನೋಡ್ರಿ ಇವೆಲ್ಲ ಡ್ರಾ.
ಸ್ವಲ್ಪ ಹಿಂಗಿಟ್ಟು ಕೆಳಗಾಗಬೇಕಾಗಿತ್ತು
ಹಾ, ಥೋಡೆ ತಾಳಬೇಕು.
ಚೆನ್ನಾಗಿ ಡ್ರಾ ಬಿ ಎಲ್ಲ ಚೆನ್ನಾಗ್ಯಾವ್ರಿ, ಏಕ್ದಮ್ ಮಸ್ತ್.
ಹಾ.
ಅಲ್ಲ, ಒಬ್ಬೊಬ್ರದ್ದು ಒಂದೊಂದು ಲೆಕ್ಕಕ್ಕೆ ಚಂದ ಐತಿ. ಇವ್ರದ್ದು ಈ ಟಿಜುರಿ ಏನು ಫ್ರೀಜ್ ಕುಂದ್ರ ಜಾಗಕ್ಕೆ ಇವ್ರು ಕಾಮನ್ ಮಾಡ್ಕೊಂಡಾರ.
ಆ ಲೈಟಿಂಗ್ ಮಸ್ತ್ ಆಗ್ಯಾವ ನೋಡ್ರಿ, ಹೆಂಗಾಗ್ಯಾವ ಕಮೆಂಟ್ ಮಾಡಿ ಹೇಳ್ರಿ.
ಬಾಂಡೆ ಎಲ್ಲ ಇಲ್ಲೇ ಹೋಗ್ಬಿಡ್ತಾವ ಇವ್ರು.
ಇದು ಸಾಗೋನ್ ಇದು ವೈಟ್ ಕಾಂಬಿನೇಷನ್ ಭಾರಿ ಐತ್ರಿ.
ಏ ಹಚ್ಚಿಲ್ಲ ಏನ ಬಿ.
ಕಿಚನ್ ಆಯ್ತ್ರಿ ಮಗಕ್ಕ? ಕಿಚನ್ ದಿನ ಮಾಡೋರ್ ಅದರ್ರಿ.
ಭಾಳ ಐತಿನ.
ಮ್ಯಾಗ್ ಬಿ ಹೇಳಿರಿ.
ಲೈಟ್ ನೋಡು.
ನೋವ POP ನೋಡಿ ಇವ್ರದ್ದು ಆಗ್ಯದ. ಹಾ
ನಾವು ಬಿಡಾವ ಇನ್ನ ಅದ್ರಾಗ.
ಏನೇ ಇದು ಏನೇ ನೋಡಿಲ್ಲ ನೀವು.
ಇನ್ನ ಐತ್ರಿ ಇದು ಕೆಲಸ ಈಗ.
ಇದು ಮ್ಯಾಗ
ಇವ್ರದೊಂಥರ ಬೇರೆ ಆಗೈತಿ.
ಇದು ಡಿಸೈನ್ ಬೇರೆ ಅದ.
ರಾತ್ರಿ ಹಚ್ಚೋಕೆ ಚಲೋ, ಕಣ್ಣಿಗೆ ತ್ರಾಸ ಆಗಲ್ಲ.
ಇದು.
ಹಾ ಬ್ರೈಟ್ನೆಸ್ ಹೆಚ್ಚಿಗೆ ಬರಲ್ರಿ ಇದು.
ಮತ್ತೆ ಇನ್ನೂ ಇದು ಚೇಂಜ್ ಆಗ್ತದ ಇನ್ನ.
ಬೇರೆ ಬೇರೆ ಕಲರ್ ಆತಲ್ರಿ ನೋಡ್ರಿ. ಏಸ್ ಆತಾವ್ರಿ?
ಮೂರು ಕಲರ್.
ಮೂರು ಕಲರ್. ಆ ನೋಡ್ರಿ ಕಪಟ್
ಹಾ, ಹೇಳ್ತಾರ ಸೊಸಿ ನಿಮ್ಗೆ.
ಮಸ್ತ್ ಆಗ್ಯದ್ರಿ ನೋಡ್ರಿ.
ಸೊಸಿ ಅಥವಾ ಮರುಮಗಳಿಗೆ.
Colour colour what colour.
ಓ, Light ಇಲ್ಲ ಇಲ್ಲ, ಲೈಟ್ ಹಚ್ಚಿಲ್ಲ.
ಲೈಟ್ ಹಚ್ಚಿಲ್ಲ, ಲೈಟ್.
ಹಾಂ, ಇದು ಮಸ್ತ್ ಆಗೈತೆ ನೋಡ್ರಿ ಕಲರ್ ಕಾಂಬಿನೇಷನ್.
ಇವ್ರದ್ದು ಅಲ್ಲ ಕಮ ಕಲರ್ ಆಯ್ತು, ಇದು ಕ್ಲೌಡ್.
ಪ್ಲೌಡ್ ಅಲ್ರಿ.
ಮತ್ ನಿಮ್ಕಿನ್ನ ಇದು ಮಜಬೂತ್ ತಿಂದಿದು.
ಹಾಂ, ಮಸ್ತ್ ಆಗೈತೆ ನೋಡ್ರಿ. ಇದು ಒಂದ ಸೆಟ್ ಮಾಡ್ಯಾರ್ರಿ ಇವ್ರುನ, ಚೆನ್ನಾಗಾಗೈತ್ರಿ.
ಮಸ್ತ್ ಆಗೈತಿ. ಇದು ಇದು ಐತಲ್ಲ ಡಿಸೈನ್ ಕಲರ್ ಚಂದ ಐತಿ.
ಇದು ಹೆಂಗಾಗೈತೆ ನಮ್ ಅವರು ಕಡಪ ಹಾಕೊಂಡು ಡೋರ್ಗಳು ಈ ಥರ ಮಾಡ್ಕೊಂಡಾರ್ರಿ. ಇದು ಮಸ್ತ್ ಆಗೈತೆ ನೋಡ್ರಿ.
ಚಂದ ಐತಿ.
ಡಿಸೈನ್ ಡಿಸೈನ್ ಲಾಕರ್ ಆಗಿಲ್ರಿ ಉಮಕ್ಕಗ ಲಾಕರ್ ಒಳಗ.
ಅಡ್ಡಿಲ್ಲ.
ಏನೋ ಮಾಡೋದು, ಇನ್ನೇನು ಫಿಟ್ಟಿಂಗ್ ಮಾಡಿಲ್ಲ.
ಹಾಂ ಹಾಂ
ಇನ್ನೂ ಇದು ಚಾವಿ ಮಾಡೋದದ, ಲಾಕರ್ ಮಾಡೋದು ಮೂಲಿಗ.
ಹಾಂ, ಓಪ ಮಸ್ತ್ ಆಗೈತೆ ನೋಡ್ರಿ. ಇದನ್ನ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ನೆಗೆಣಿ ಚಿಂತಿಲ್ಲ, ನಮ್ಮ ಐತ್ನವ್ರ ಮಿಸ್ಸಸ್ ಅವ್ರಿಗೆ ಚಿಂತಿಲ್ಲ ನಮ್ಮ ತಂಗಿಗ.
ಪುಣ್ಯ ಅಲ್ಲ, ಪುಣ್ಯ ಪುಣ್ಯ ಮಾಡ್ಯಾರ ಅಂದಿವ್ರೆಲ್ಲ.
ನಮ್ಮ ಅತ್ತಿದೇರು ನಾವು ತೆಗದೀರಿ ವಾಡ್ಯದೊಳಗ. ಮುಂದಿನವ್ರದ್ದೆಲ್ಲ ಚಂದ ಐತೆ ನೋಡ್ರಪ್ಪ. ಚಂದ ಅಲ್ಲಿ ಎಲ್ಲರದು ಏನು ಫಂಕ್ಷನ್ ಆಗುತ್ತೆ ಎಲ್ಲ ವಿಡಿಯೋ ತೊಗೊತೀನಿ. ಸೊ ಇದು ಫಸ್ಟ್ ಫ್ಲೋರ್ ಆದ್ರೆ ಇದು ಮ್ಯಾಗಿಂದನೇ ಕೈ ತಮ್ಮ ಐತಿ, ಎದುರುಗಡೆ ನಮ್ದೈತಿ ನೋಡ್ರಿ. ಏ ಗುಂಡಾಲಲ್ಲ. ಹಾಂ
ಅದು ಒಂದೇ ಅಂತಂದ್ರೆ
ಏ ಇದಕ್ಕೂ ಮಾಡ್ಸಿರಿ, ಇದಕ್ಕೂ
ಹಾಂ, ಇದು POP ಐತಿ.
ಇದು ಅಲ್ಲಿ ಬಿ ಅದ ಹೊರಗ.
ಆ ಕಡೆ ಬಿ ಅದ್ರಿ POP.
ಇಲ್ಲಿ ಇಲ್ಲಿ ಮ್ಯಾಗ.
ಅಯ್ಯ ನನ್ನ ಕತ್ತಿ ಇದು ನೋಡೇ ಇಲ್ಲ ನಾ. ಇಲ್ಲಿನೈತಿ ನೋಡ್ರಿ POP ಮಾಡ್ಸ್ಯಾರ.
ಈಗ ಲೈಟಿಂಗ್ ನಾವು ಬರ್ಲೋತಾನೆ ಹಚ್ಚನ.
ಫಸ್ಟಕ್ಕೂ ಮಾಡಿಸ್ಬಿಟ್ರಿ ಇದನ್ನ.
ಹಾಂ, ಇದು ಚೆನ್ನಾಗೈತ್ರಿ.
ಒಂದೇ ಹಾಕಿ
ಸ್ವಲ್ಪ ಬ್ರೈಟ್ನೆಸ್ ಚಂದ ಇದಾಗಲಾಗೈತಿ ಕ್ಯಾಮ್ರಾ.
ಪಕ್ಕತೆ ಬುತ್ತಿ ಹೋಗ್ತ್ರಿ ಎಲ್ಲ ಇದು ಮಾಡಾಕ. ಎಷ್ಟು
25,000 ಮ್ಯಾಗ ಹೋಗ್ತದೆ.
25,000 ಅಂದ್ರ
25 30,000 ಮ್ಯಾಗ
30,000 ಮ್ಯಾಗ ಹೋಗ್ತದೆ, 30,000.
ಇದು ಇದನ್ನು POP ಎಲ್ಲ ಮಾಡಿ ಚಲೋ ಮತ್ತ.
POP ಮಾಡಾಕ ಎಲ್ಲ ಕೂಡಿರಿ, ಎಲ್ಲ ಕೂಡಿ 35,000.
ಹೆಚ್ಚು ಹೋಗ್ತದೆ,
ಹೆಚ್ಚು ಹೋಗುತ್ತನಪ್ಪು.
ಹೆಚ್ಚು ಹೋಗ್ತದೆ.
ಅಲ್ಲ
ಉಮಾಮಿ ಮುಂದೆ ಹೇಳ್ತೀರಿ ಬರೋಬರಿ ಅದದು.
ಅಲ್ಲ, ಸಾಮಾನು ನೀವೇ ತಂದು ಕೊಡಬೇಕು
ಹಾಂ, ಎಲ್ಲ ಎಲ್ಲ ಅವರೇ ಮಾಡ್ತಾರೆ. ಎಲ್ಲ ಲೈಟ್ ವೈರ್ ತೊಗೋತಾರೆ ಎಲ್ಲ.
ನಿಮ್ಮದು.
ಹಾಂ
ಜಾಸ್ತಿ ಹೋಗುತ್ತೆ 30.
ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸೇಮ್ ಏನ್ರಿ ಡಿಸೈನ್ POPದು?
ಹಾಂ, ಸರಿ.
ಹ್ಞೂ
ಚೆನ್ನಾಗೈತೆ ನೋಡ್ರಿ. ಇದ್ರ ವರ್ಕ್ ಐತಿ. ಎಲ್ಲ ಹೋಮ್ ಟೂರ್ ಆಮೇಲೆ ತಗೋತೀನಿ ರೀ. ಫುಲ್ ಎಲ್ಲ ಮನಿ ರೆಡಿ ಆಗಲಿ, ರೆಡಿ ಆದ್ಮೇಲೆ ಮಾಡಾಮಂತ್ರಿ.
ಹ್ಞೂ ಹ್ಞೂ ಹುಡು ತೆಗಿಬಾರ್ದಂಗ. ಸರಿ.
ಚೆನ್ನಾಗಾಗೈತೆ ನೋಡ್ರಿ ಇದನ್ನು ಕೂಡ.
ಹ್ಞೂ
ನಾವು ಬರಕ ಅವರು ಬರಕ.
ಅಲ್ಲ, ಗ್ಯಾಸಿನ ಕಟ್ಟಿ ನಿಮ್ಮದು ಇವ್ರದು ಐಟ ಭಾಳ ಅದಾವ.
ಹಾಂ, ಭಾಳ ಮಂದಿ ವೈಟ್ ಆಗ್ಯಾವ.
ಈಗ 3 4 ನೋಡಿವಲ್ಲ, ಉಮ್ಮ ಮಮ್ಮಿದು ಒಂದೇ ಕರೆಕ್ಟ್ ಐತಿ ನೋಡು.
ಕವಿತಾ ಮಮ್ಮಿದಲ್ಲ, ಹಾಂ, ಅವ್ರು ಸ್ವಲ್ಪ ತಳಗ ಇಳಿಸ್ಕೊಂಡಾರ.
ಕವಿತಾ ಮಮ್ಮಿದು. ಅವಕ್ಕಿದು ಒಬ್ಬಕ್ಕಿದು ಕರೆಕ್ಟ್ ಐತಿ. ಆದ್ರೆ ಜಯ ಮಮ್ಮಿಯರ್ದು ಬಂಡಿ ಒಂದೈತಿ.
ಹಾಂ,
ನಿಂದು ಹೆಂಗೆ ಮೊದಲು ಟಾಕ್ ಟಾಕ್ ಅಂತಿತ್ತು ಹಂಗೈತಿ.
ಹೌದು, ಪಳ್ಳ ಐತಿ, ಇನ್ನೊಂದು ಹಾಕೊಳ್ಳೇಬೇಕು ಅವರು.
ಈಗ ನಿಂದು ಮಜಬೂತ್ ಆತ ಈಗ.
ಹೌದು, ಒಂದ್ರ ಮ್ಯಾಗ ಒಂದು ಆಗನ ಚಂದ ಆಯ್ತು. ಏ ಗುಂಡು, ಏ ಕಡ ಚಲ್ರಿ.
ಈಗ ಒಂದ್ರ ಮ್ಯಾಗ ಒಂದು ಆಗೋಣ ಚಂದ ಐತಿ ನಿಂದು.
ಹಾಂ, ಇಲ್ಲ ಇಲ್ಲ ಇಲ್ಲ, ಏ ಪು ಸರಿ ಸರಿ.
ಇದು ಮಲ್ಲು ಅದನ ನೋಡಿನಿ, ನೀನ್ ನೋಡೇ ಇಲ್ಲ ನಾನು. ಯಾಕೋ ಸೊರಗಿಯಲ್ಲ
ಯಾವ? ಏ ಇಲ್ರಿ, ಒಟ್ಟ ದಮ್ಮಾಗೀನಿ.
ಅಲ್ಲೇಡು ಎಲ್ಲಿ ಅಲ್ಲ, ಇವರು ಎಲ್ಲಿದಾವ?
ನಮ್ದು ಮನಿ ಬಾಜುಕ್ ಒಂದದ, ನಾಲ್ಕನೇ ಅಂತಸ್ ಒಂದು.
ನಾಲ್ಕನೇ ಅಂತಸ್ತಾಗ.
ಎರಡು ಅದ, ಮತ್ತು ಅವರು ಎರಡು ಹಿಡ್ದಾರ. ಏಯ್.
ಇನ್ನ ಬರೋ ಸ್ಟೇಜ್ನಾಗ ಇಲ್ಲ ನೀಗ.
ಬರ್ತಾರ, ಅವ್ರದ್ದು POP furniture ನಡ್ದದ ಅವ್ರದ್ದು.
POP ಮಾಡ್ಸಕತ್ತಾರ.
ಹಾ.
ನಾಳೆ ಬಂದು ಸೊಸಿ ಬರೇ ತಳ ತಳ ಬೆಳಕಿನಾಗ ಇರ್ಬೇಕಲ್ಲ.
ನೋಡು ಮಲ್ಲು, ಏನಂತಾರ ಅವರು?
POP ಮಾಡ್ಸತ್ತೀರಿ?
ಹೌದಪ್ಪ, ಹಿಂಗೆ ಹೇಳಿದಿ ಮತ್ತೆ.
ಇನ್ನ ನಮ್ಮನ್ನ ಅವ್ರು, ನೀವೇನ ಅವ್ರೇನ, ಅಣ್ಣ ತಮ್ಮ ಎಲ್ಲ ಒಂದೇ ಅಲ್ಲ.
ಇವ ನೋಡ್ರಿ, ಎಲ್ಲ ಮೈದಿಂದರ್ ಭೇಟಿ ಆದ್ರು.
ಹೊಸರು ಇವತ್ತು ಭೇಟಿ ಆದ್ರು ನೋಡು.
ಹಾ, ಮತ್ ನೀ ಬಂದಿಕ್ಕ ಅವ್ರ ಭೇಟಿ.
ಎಲ್ಲರಿಗಿನ್ನ ಜಯಮ್ಮನ ಯಾವಾಗ ನೋಡ್ತೀನಿ ಅಂತಿದ್ದೆ ನಾನು. ಅವ್ರು ವಿಡಿಯೋದಾಗೂ ಕಂಡಿಲ್ಲ.
ಹಾ, ಇಲ್ಲ ಇಲ್ಲ.
ಬರೇಂದ್ರಪ್ಪ ಹಳೆ ಹೊಟ್ಟದಾಗ ಅವ್ರು ನೋಡಿದ್, ನಾನು ಹೊಳ್ಳಿ ನೋಡೇ ಇಲ್ಲ.
ಅವರು ಅಲ್ಲಿದ್ರು, ದೂರ ಇದ್ರಲ್ಲ.
ಅಲ್ಲ, ಇವರೆಲ್ಲ ಒಂದೊಂದ್ಸಲ ಹಿಡಿಯೋದಾಗ ಕಾಣಿಸ್ಕೊಂಡಾರ, ಪಾರಾ ಮಮ್ಮಿ, ಉಮಾ ಮಮ್ಮಿ, ಅದು ನಿನ್ನಂಕರ್ ನಾನು ನೋಡೇ ಇಲ್ಲ.
ಒಮ್ಮೆ ಹೋಗಿದ್ದಲ್ರಿ. ಹಾ ಬಾಪಿ.
ಹಾ, ಬರ್ರಿ.
ಅಪ್ಪಾಗ ಮಾತಾಡ್ಸಕ್ ಹೋದಾಗ ಒಮ್ಮೆ, ಅದು ಭಾ ತಗೊಂಡಿಲ್ಲ, ಸುಮ್ ತೋಡೆ ತಗೊಂಡಿದ್ದೆ.
ನೋಡಿಲ್ಲ ಅವಾಗ. ಹ್ಞೂ, ಸ್ವಲ್ಪ ಇವ್ರಿಗೆ ತಿನ್ನು ಬರ್ರಿ, ಚಾ ಮಾಡಿನ್ ಬರ್ರಿ ಅನ್ನಕ ಕಂಪೌಂಡಿನ ಮೇಲೆ ನಿಂತ ಅಷ್ಟೇ ನೋಡಿ ನೋಡು.
ಹಾ. <laughs> ಏನವ ಸ್ನೇಹ, ರಾಣಿ ಅತ್ತೆ, ರಾಣಿ ಅತ್ತೆ ಈಕೇರಿ ಹೆಚ್ಚ ಮಾಡ್ಯದಾಗ ಮೊದಲ.
ಆತ್, ಈಗ ಒಬ್ರಕಿನ ಒಬ್ರು ಬಲ ಮಾಡ್ಕೊಳ ಇದಕ್ಕೆ ನಿಂತ್ಬಿಟ್ರಿ.
ಹಾ, ಮೊದಲು ಇದ್ದಂಗ ಹೋಗ್ಯದ, ಈಗ ಜರ ಶಿಸ್ತು ಆಗ್ಯದ ಅಂದ್ರೆ ಎಲ್ಲಾನು ಮತ್ತ ಅನುಕೂಲ ತಕ್ಕಂಗ.
ಕತ್ಲಾತ್ರಿ ಮನಿಗೆ ಹೋಗಾಕ.
ಹೌದು, ಮತ್ತೆ ಹಿಂಗಾಗನ ಇಲ್ಲಿ ಬರೋಣ ಕೆಲಸ ಲೇಟ್ ಆಗನ, ಮತ್ತು ನಂದು 7ಕ್ಕ 8ಕ್ಕ ನಂದು ಹೋಗೋದು ಕೆಲಸ. ಆಕಿ ಪಾಪ ಲಕ್ಷ್ಮಿ ಹೋಗ್ಬೇಕು ಅದಾಳ, ಓನರ್ ಆಂಟಿ ಚಲೋ ಅದಾವ್ರ ಅಂದ್ ಅಲ್ಲಿ ಬಲ್ ಕೊಂಡಿರ್ತಿದ್ಲಿಕ್ಕಿ.
ಅಲ್ಲ, ಒಟ್ಟ ಈ ಕಡೆ ಬಂದ್ರ ಗೊತ್ತೇ ಆಗೋದಿಲ್ಲ ಈಗ.
ಹೌದು.
ಒಳಗ್ ಹೋಗ್ಕೊಂಡ್ಬಿಟ್ರೆ ಏಟ್ ಯಾಕಾಗಲ್ಲ ಅಂತೇಳಿ.
ಹೌದೌದು, ಮತ್ತೆ ಹಂಗೆ ಲೇಟ್ ಆಗುತ್ತೆ. ಜಯ ಮಮ್ಮಿ ನೋಡ್ರಿ, ಈಗ ಚಾ ಮಾಡ್ಯಾರ. ಬೀಗತಿ ಬಂದಾರ.
ಮಾಡ್ಬೇಕಲ್ಲ ಅಯ್ಯ, ನನಗೆ ಬೇಡ ಅಯ್ಯವ್ವ, ನೋಡೆವ್ವ. ಚಾ ಮಾಡಿಲ್ಲ ನಂಗ.
ಆ, ನೋಡ್ರಿ ಮತ್ತ.
ಅಲ್ಲ, ಮೊಮ್ಮಗಳು ಮನಿ ಕಸ ಬಳದಾಳ.
ಹಾ.
ಕಸ ಬಳದು ವರ್ಷ ಪರ್ಸಿ.
ಹೌದಲ್ಲ ಬಗ.
ಕೈ ನಂಗಲ್ಲಿ.
ಗಟ್ಟಿ ಹಿಡ್ಕೊಂಡ್.
ಅರೆ ಬಾ, ನೀವು ಅನ್ಬ್ಯಾಡ್ದು.
ಹಾ, ನೋಡಲ್ಲ ಏನನ್ನತ್ತಾರ ನಮ್ಮ ಅತ್ತಿಯವ್ವ.
ಹಾ.
ಬೀಗರು ಚಾ ಮಾಡ್ಕೊಟ್ಟಿಲ್ಲ ಅಂತ ಅಂತಾರಂದು.
ಅಯ್ಯವ್ವ, ಹಂಗೇನಿಲ್ಲವ್ವ, ನನ್ನ ಮಗಳು ಇದ್ಲಂದ್ರ ಸೊಸಿ, ನೀನು ಸೊಸಿ ಮಾಡ್ಕೊಟ್ಟಿಲ್ಲ ಅಂತಿದ್ವಿ, ತಾಯಿದರಿಗೆಲ್ಲ ಹೆಂಗ ಅನ್ನಕ್ ಬರ್ತೈತಿ ಹೇಳು.
ಅದಕ್ಕೆ ನಾವು ಪೈಲ ಮಾಡಿ ಬರ್ರಿ, ಒಂದ್ ಗ್ಲಾಸ್ ನೀರ ಚಾ ಕುಡೀರಿ.
ಹಾ.
ಮೇನ್.
ಊಟ ಹಿಂದಗಡೆ ಮಾಡಿದ್ರೆ ಮಾಡ್ಲಿ, ಮಾಡ್ಲಿ ಬಿಡ್ಲಿ.
ಮಾತಿಗೆ ಏ ಯವ್ವ, ಹೋಗೋಣ ಒಂದ್ ಕಪ್ ಚಾ ಮಾಡಕ್ಕಿಲ್ಲ, ಅದ್ ಮಾತಿಗೆ ಬರ್ತದ.
ಮೇನ್ ಇರುದು ಅಯ್ಯೋ, ಒಂದ್ ನೀರ್ ಕೊಡ್ಲಿಲ್ಲ ಅಯ್ಯೋ ಅಂತಾರ. ನೋಡ್ರಿ, ನಮ್ಮ ಮೌಸಿಯರು 2-3 ವರ್ಷದಿಂದ ನಮ್ಗೆ ಭೇಟಿಯಾಗಿದ್ರು. ಹಿಂಗಂತಾರ ಬೀಗ್ರ ಅಂತೇಳಿ ಕುಂದ್ರಿಸ್ಕೊಂಡು ಚಾ ಕೊಟ್ಟು ನಮ್ಗೆ ಹೇಳಕತ್ತಾರ ನೋಡ್ರಿ, ಇಂಥ ಬೀಗರು ಹಬ್ಬಗಳು ಅದಾರ.
पाणी घे आजीपाशी. त्यांनी लई लाजत्या हो पिल्ले अलीकडं. त्यांना पाणी पाहिजे म्हणून पिल्लेला.
ಚಾ ಪಿ ನೋಡು. नको.
ಹಾಯ್ ಎಲ್ಲರಿಗೂ. ನೋಡ್ರಿ, ಬಂದೀವಿ. ಅಲ್ಲಿಂದ ಇಷ್ಟು ಸುಸ್ತಾಗಿ ಬಂದಿದ್ದೇನ್ರೆ. ಮೊದಲು ಮೇನು ಮನಿ ನೋಡ್ಬೇಕು, ಹೋಗು ನಡಿ ಅಂದ್ಲು. ಬಂದೀವ್ರಿ, ಎಲ್ಲ ನೋಡಿದ್ವಿ. ಒಬ್ರಕಿನ ಒಬ್ರು ಒಟ್ಟಾರ ಏನಿದು?
ವಾರ್ಡ್ ಅಪಾರ್ಟ್ಮೆಂಟ್.
ಅಪಾರ್ಟ್ಮೆಂಟ್ ವಾಡೆ ಹೋತ್ ಈಗ. ಹಬ್ಬಗಳು ವಾಡೆ ಹೋಯ್ತು ಈಗ. ಅಪಾರ್ಟ್ಮೆಂಟ್ ಆತು ಈಗ.
ಅಪಾರ್ಟ್ಮೆಂಟ್
ಹಬ್ಬಗಳು ಅಪಾರ್ಟ್ಮೆಂಟ್ನ್ಯಾಗ ಬಂದೀನ್ರಿ. ಒಬ್ರಕಿನ ಒಬ್ರು ಮನಿ ಭಾಳ ಮಾಡಿ ಚಂದ ಮಾಡ್ಯಾರ. ಹಾಯ್ ರೀ ಎಲ್ಲರಿಗೂ ಈಗ.
ಚಾ ಪಿತೋ का पिल्लू? ಚಾ ಪಿತೋ?
नको म्हणे.
नको.
दिले होते त्याला पण.
ಸ್ವೀಟ್ ತಿನ್ನಕ್ ಬಿಡು, ಬೇಡ.
हां, बरा बुंदे तर तिंदन लावा आली.
ಇಲ್ಲಿನೂ ಅದೇ ತಿಂದಾನ ಈಗ.
बूंदे खाल्ले येताना म्हणूनच गोड नको वाटायला लागलं. तुम्ही घ्या की.
नको म्हणे, हाय घातले त्याला, नको म्हणलं मी घे.
घ्या घ्या. हा, राहू दे, घ्या. ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ಮನೆ ಕಡೆಯಿಂದ ಬಂದು ಸೊ ಮನೆ ಕಡೆ ಹೊರಟಿದ್ವಿ. ಯಜಮಾನ್ರು ಫೋನ್ ಮಾಡಿದ್ರು ನೋಡ್ರಿ. ಮತ್ತು ನಾಳೆಗೆ ಶನಿವಾರ ಅಮಾಸೆನೂ ಬರುತ್ತೆ, ಮತ್ತು ರವಿವಾರ ಒಂದು ದಿನ ಫುಲ್ ಅಮಾಸೆ ಐತಿ. ಹಾಗಾಗಿ ಸೋಮವಾರ ಶ್ರಾವಣದಾಗ ಬೀಳ್ತದ. ಶ್ರಾವಣದಾಗ ಕಟ್ಟಿಂಗ್ ದಾಡಿ ಮಾಡ್ಸಂಗಿಲ್ಲ ಹಂಗಂತೇಳಿ ಪಿಲ್ಲುಗ ಕಟಿಂಗ್ ಮಾಡ್ಸ್ಕೊಂಡು ಹೋಗ್ಬಿಡ್ರಿ, ಹಂಗೆ ಬರಕ್ಕೆಲ್ಲ ಬಂದಿರಂದ್ರು. ಹಾಗಾಗಿ ಹೋಗಿ ಮತ್ತೆ ಒಂದು ಕಟಿಂಗ್ ಮಾಡ್ಸಿವಿ ನೋಡ್ರಿ. ಸೊ ಈಗ ಸ್ವಲ್ಪ ಮುಂದೆ ಪಾಯ್ ಪಾಯ್ ಮಾಡ್ಕೊತಾ ಹೋಗ್ತೀವಿ. ಅಲ್ಲಿ ರಿಕ್ಷಾ ಹಿಡ್ದು ಮನೆಗೆ ಹೋಗೋದು ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ನಾವು ಬಾಯ್ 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 ಮಾಡಿ ಪಟ್ ಅಂತ ನಾ ಹೆಂಗ್ ಮಾಡ್ದಂಗೆ ಮಾಡ್ಬಿಡ್ಬೇಕು.
<laughs> ಆಯ್ತ್ರಿ, ಈಗ ನಮ್ಮ ಸ್ನೇಹನ, ನಮ್ಮ ಪಿಲ್ಯನ್ನ, ನನ್ನ ಗಂಡನ ಇಡೇರಿ ಯಾರು ಇಲ್ಲಿ. ಈಗ ಒಂದು ಮಾತು ಕೇಳಲ್ರಿ ಮನೆಗೆ. ಈಗ ಒಂದು ಕಟ್ಟಿ ಕೇಳಲ್ಲ. ಮೂರು ಅತ್ತಿ, ಅಳಿಯ, ಮೊಮ್ಮಕ್ಳು ಹೊಸ್ರು ಕೂಡ ನನ್ನಂತ್ರು ಏನಂತಾರ್ರಿ, ದಡ್ಡಿ ಮಾಡಿಬಿಡ್ತಾರ ನೋಡು, ಹುಚ್ಚ ಅಂತಾರಲ್ಲ ಹಂಗೆ ಮಾಡ್ತಾರ.
ಏನು ಏನು ಸುತ್ತಾಕತ್ತೇವ? ಪಾನಿ ಅಲ್ಲಿ ಎಲ್ಲಾರ ಹೋಗಿ ಕುಡಿಯೋ ನಡಿ. ಇಲ್ಲಿ ಎಲ್ಲಿ ದಾರ್ಯಾಗ ಇರ್ತಾವ ಮತ್ತೆ ಪಾನಿ. ಮನೆಗೆ ಹೋಗಿ ಸಿಗುತ್ತಾವ.
ಸೊ ನೋಡಮಂತ ಎಲ್ಲ ವಿಡಿಯೋಗಳು ತಗೋತೀನಿ.
ಪಾನಿಪುರಿ ನಡಿ.
ಇಲ್ಲಿ ನೋಡಂಬ, ಸಿಗ್ತಾವ ನೋಡಂಬ. ಈ ನನ್ನ ಮಗನಿಗೆ ಪಾನಿಪುರಿ ಬೇಕತ್ರಿ. ನೋಡಮ್ ಮುಂದಿದ್ರ ತಿನ್ನಿಸ್ಕೊಂಡು ಹೋಗ್ತೀನಿ. ಇಲ್ಲಿ ಭಾಳ ನಡ್ಕೋತ ಹೋಗ್ಬೇಕ್ರಿ. ಈಗ ಅವ್ವನು ಜರ್ನಿ ಮಾಡಿ ಬಂದಾಳ. ಈಗ ಸ್ವಲ್ಪ ರೆಸ್ಟ್ ಮಾಡಬೇಕಾಗಿತ್ತು. ನಾನು ಭಾಳ ತನ ಅಲ್ಲಿ ನಿಂದಿರ್ಲಿಲ್ಲ. ಅವ್ರಿಗೂ ನೋಡಕ್ಕೆ ಕ್ಯೂರಿಯಾಸಿಟಿ ಇರ್ತದ ಮನಿ ಅಂತೇಳಿ ಹಾಗೆ ಕರ್ಕೊಂಬಂದುಬಿಟ್ಟೆ. ಸೊ ಚಂತ ನನಗೆ ಇವತ್ತು ಕೆಲಸ ಆಗೈತ್ರಿ ಫ್ರೆಂಡ್ಸ್. ಎಲ್ಲ ಹಾಸಿಗೆ ಹೋಗೋದಕ್ಕೋದು, ಭಾಂಡೆಗಳು ತಿಕ್ಕೋದು ರಗಡ್ ಆಗೈತ್ರಿ ನಂಗೂ. ಈ ಸದ್ಯಕ್ಕೆ ಇಷ್ಟು ಹೋಗಿ ಏನಾದರೂ ಸ್ವಲ್ಪ ಮಾಡೋದು, ರೆಸ್ಟ್ ಮಾಡೋದು ನೋಡ್ರಿ ಫ್ರೆಂಡ್ಸ್. ಯಜಮಾನ್ರಿಗಿನ್ನ ಲೇಟ್ ಆಗುತ್ತಂದ್ರು, ಅದಕ್ಕಂತೇಳಿ ನಾನೇ ಮತ್ತು ಬಂದುಬಿಟ್ಟೆ ನೋಡ್ರಿ ಸದ್ಯಕ್ಕೆ. ಆಯ್ತು ರೀ, ಅದೊಂದು ಕೆಲಸನ ಆಯ್ತು ನೋಡ್ರಿ ಫ್ರೆಂಡ್ಸ. ಇನ್ನು ಎಷ್ಟಕ್ಕೊಂದು ಕೆಲಸ ಬಾಕಿ ಅದಾವ್ರಿ. ಸನಿ ಬಂದಂಗೆಲ್ಲ ಮತ್ತು ಪ್ರೆಷರ್ ಬೀಳ್ತೈತಿ. ಹಾಗಾಗಿ ಈ ಏರಿಯಾದಾಗ ಹೆಚ್ಚು ಬರೋದಿಲ್ಲ ರೀ ನಾವು. ಈ ಕಟ್ಟಿಂಗ್ ಮಾಡಿಸ್ಕೊಳೋ ಸಂಬಂಧ ಹಿಂಗೆ ಅಷ್ಟು ಬಂದೀರಿ. ನಂಗೆ ಗೊತ್ತಿರಲಿಲ್ಲ ಕಟ್ಟಿಂಗ್ ಅಂಗಡಿಯಲ್ಲಿ ಐತೆ ಅಂತೇಳಿ. ಮತ್ತು ಯಜಮಾನ್ರು ಹೇಳಿದರು. ಸೊ ಹಾಗಾಗಿ ಬಂದು ನೋಡ್ರಿ. ಇದು ಮಸ್ರೆಗಲ್ಲಿ ಅಂತಾರೆ ನೋಡ್ರಿ ಇದಕ್ಕೆ. ಇಲ್ಲಿ ಯಾರಾದರೂ ಇದ್ರ ವಿಡಿಯೋ ನೋಡತ್ತಿದ್ರ ಕಮೆಂಟ್ ಮಾಡಿ ಹೇಳ್ರಿ. ರಿಕ್ಷಾ ಹಿಡ್ದು ನೋಡ್ರಿ ಸದ್ಯಕ್ಕೆ. ರಿಕ್ಷಾ ಹಿಡ್ದು ಮನೆಗೆ ಹೋಗೋದು ನೋಡ್ರಿ. ಮಮ್ಮಿಗೂ ಹೆಚ್ಚು ನಡೆದಾಗಲ್ಲ ಏನಿಲ್ಲ, ಹಂಗಾಗಿ ರಿಕ್ಷಾ ತೊಗೊಂಡು ಹೊಂಟಿವಿ.
ಅಂಗಡಿದ್ರೆ ಮಮ್ಮಿ ಕೊಡ್ತೀನಿ ಮಮ್ಮಿ.
ಊಟ ಅದೆಲ್ಲನೂ ಆಯ್ತು ನೋಡ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ, ಜಾಸ್ತಿ ಏನೂ ಕಂಟಿನ್ಯೂ ಆಗಿ ತೊಗೊಳೋದಕ್ಕೆ ಹೋಗಿಲ್ಲ. ಮತ್ತು ನೆಕ್ಸ್ಟ್ ಲಾದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಇನ್ನೂ ವಿಡಿಯೋ ಎಡಿಟಿಂಗ್ ಮಾಡೋದೈತಿ ನೋಡ್ರಿ ಫ್ರೆಂಡ್ಸ. ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ, ಸೊ ರಿಪ್ಲೈ ಕೊಡ್ತೀನಿ. ಈಗೆಲ್ಲ ಬ್ಯುಸಿ ಇದ್ದೀವಿ, ನೀವು ಗೊತ್ತಿರ್ಬೋದಲ್ಲ ನಿಮಗೂ ಹೆಂಗಿರುತ್ತಂತೇಳಿ. ಸೊ ಲೈಫ ಓಡಾಟ ಭಾಳ ನಡ್ದೈತ್ರಿ ಈಗ, ಅದಕ್ಕಂತೇಳಿ ಸ್ವಲ್ಪ ಟೈಮ್ ಕಡಿಮೆ ಐತಿ. ಇನ್ನೇನು ಭಾಳ ದಿನ ಉಳ್ದಿಲ್ಲ ನೋಡ್ರಿ. ಹಾಗಾಗಿ ಮತ್ತು ಹೊಸ ಮನೆದೆಲ್ಲ ಕೆಲ್ಸಗಳು ನಡೆದಿದ್ದಾವ. ಸೊ ಅದನ್ನೆಲ್ಲ ಮಾಡ್ಕೋಬೇಕಾ ಆರಾಮ್ಸೆ ಚಂದಾಗ ಖುಷಿ ಖುಷಿಯಾಗಿ ಮನೆ ನಮ್ಮದು ಹಸ್ತ ಚಂತಿ ಆಗಲಿ ಅಂತೇಳಿ ನೀವು ಕೂಡ ಒಂದು ಒಳ್ಳೆ ವಿಶೇಷನ್ನ ಕೊಡ್ರಿ, ಬ್ಲೆಸ್ಸಿಂಗ್ ಮಾಡಿರಿ ಎಲ್ಲರೂ ಹಿರಿಯರಾದವರು ಅಂತ ಹೇಳ್ತೀನಿ. ಸೊ ಇವಾಗ ಸ್ವಲ್ಪ ವೀಡಿಯೋಗಳು ಟೈಮ್ ಸರಿ ಆಗಲ್ಲಾಗ್ಯಾವ್ರಿ, ಅಂದ್ರೂ ನೋಡಿ ಸಪೋರ್ಟ್ ಮಾಡಾತ್ರಿ. ಎಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಸುಸ್ತಾಗೈತ್ರಿ ಈಗ, ಅವನು ಜರ್ನಿ ಮಾಡಿ ಬಂದಾಳ, ಅವನು ಊಟ ಮಾಡಿ ಮಕ್ಕೊಂಡಿದಾರ. ಸೊ ನಾವು ಕೂಡ ಈಗ ಮಲಗ್ತೀವಿ ನೋಡ್ರಿ. ಎಲ್ಲರಿಗೆ thank you so much, bye.